ಎಲ್ರಿಗೂ ನಮಸ್ಕಾರ. A2Z mahiti Kannada YouTube ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಶಕ್ತಿಗಳಲ್ಲಿ ಎರಡು ವಿಧಗಳಿವೆ. ಅವುಗಳಲ್ಲಿ ಒಂದು ಧನಾತ್ಮಕ ಶಕ್ತಿಯಾದರೆ ಇನ್ನೊಂದು ನಕಾರಾತ್ಮಕ ಶಕ್ತಿ. ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಇರಬೇಕಾದರೆ ಮನೆಯಲ್ಲಿ ಧನಾತ್ಮಕ ಶಕ್ತಿಯ ಪರಿಚಲನೆಯು ಮುಖ್ಯವಾಗಿರುತ್ತದೆ. ಯಾವ ಮನೆಯಲ್ಲಿ ಧನಾತ್ಮಕ ಶಕ್ತಿಯ ಪ್ರಭಾವ ಹೆಚ್ಚಾಗಿರುತ್ತದೆಯೋ ಅಂಥ ಮನೆಯಲ್ಲಿ ಸದಾ ಶಾಂತಿ, ಸಂತೋಷ ಮತ್ತು ಸಮೃದ್ಧಿ ನೆಲೆಯಾಗಿರುತ್ತದೆ. ಒಂದು ನಕಾರಾತ್ಮಕ ಶಕ್ತಿಯು ನಿಮ್ಮ ಮನೆಯಲ್ಲಿ ಹೆಚ್ಚಾಗಿದ್ದರೆ ಅದು ಅನೇಕ ಸಮಸ್ಯೆಗಳನ್ನು ತರುತ್ತದೆ. ಆದ್ದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯ ಲಕ್ಷಣಗಳನ್ನು ಗುರುತಿಸಿದ ನಂತರ ಅದನ್ನು ತೆಗೆದುಹಾಕಲು ತಕ್ಷಣ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ನಕಾರಾತ್ಮಕ ಶಕ್ತಿಯನ್ನು ಗುರುತಿಸುವುದು ಹೇಗೆ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. 1. ನೀವು ಗಾಢ ನಿದ್ದೆಯಲ್ಲಿದ್ದಾಗ ಇದ್ದಕ್ಕಿದ್ದಂತೆ ಮಧ್ಯರಾತ್ರಿಯಲ್ಲಿ ಎಚ್ಚರಗೊಂಡರೆ ಅದು ನಕಾರಾತ್ಮಕ ಶಕ್ತಿ ಇದೆ ಎಂಬುದರ ಚಿಹ್ನೆಯಾಗಿದೆ. 2. ನೀವು ಮುಂಜಾನೆ ಎದ್ದಾಕ್ಷಣ ವಿನಾಕಾರಣ ಅಥವಾ ಯಾವುದೇ ಕಾರಣವಿಲ್ಲದೆ ನೀವು ಅಳಲು ಪ್ರಾರಂಭಿಸಿದರೆ ಮತ್ತು ಅಳಬೇಕೆಂದು ಬಯಸಿದರೆ ಅದು ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ನೆಲೆಯಾಗಿದೆ ಎಂಬುದನ್ನು ಹೇಳುತ್ತದೆ. 3. ಮನೆಯಲ್ಲಿ ಯಾವುದೇ ಕೆಲಸವಿಲ್ಲದೆ ಅನಾವಶ್ಯಕವಾಗಿ ದಣಿ ಉಂಟಾಗುವುದು ಮತ್ತು ನೀವು ಹೊರಗೆ ಹೋದ ತಕ್ಷಣ ಮತ್ತೆ ಸರಿಯಾಗುವುದು ಸಹ ಒಂದು ಪ್ರಮುಖ ಲಕ್ಷಣವಾಗಿದೆ. 4. ನೀವು ಹೊರಗೆ ಚೆನ್ನಾಗಿದ್ದರೆ ಆದರೆ ನೀವು ಮನೆಯೊಳಗೆ ಬಂದ ತಕ್ಷಣ ನಿಮ್ಮ ಮೂಡ್ ಹಾಳಾಗುತ್ತಿದ್ದರೆ, ಅಂದರೆ ನಿಮಗೆ ಅಳಬೇಕೆನಿಸಿದರೆ ಅಥವಾ ಚಡಪಡಿಕೆ ಭಾವನೆ ಅನಿಸುತ್ತಿದ್ದರೆ ಅದು ನಕಾರಾತ್ಮಕತೆ ನಿಮ್ಮ ಮನೆಯಲ್ಲಿ ನೆಲೆಸಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. 5. ಒಂದರ ಹಿಂದೆ ಒಂದರಂತೆ ಸಮಸ್ಯೆಗಳು ತಲೆದೋರಿದರೆ, ಅನಗತ್ಯ ಮಾನಹಾನಿ, ಧನಹಾನಿ, ಪ್ರಗತಿಯಲ್ಲಿ ಅಡೆತಡೆಗಳು ಎದುರಾದರೆ ಮನೆಯ ಋಣಾತ್ಮಕ ಶಕ್ತಿಯೇ ಇದಕ್ಕೆ ಕಾರಣವಾಗಿರಬಹುದು. 6. ಮನೆಯಲ್ಲಿ ಸಾಕಷ್ಟು ಶುಚಿತ್ವವನ್ನು ಕಾಪಾಡಿಕೊಂಡ ನಂತರವೂ ಕೀಟಗಳು, ಕೆಟ್ಟ ವಾಸನೆ ಅಥವಾ ಗೃಹೋಪಯೋಗಿ ವಸ್ತುಗಳು ಪದೇ ಪದೇ ಹಾಳಾಗುವುದು ಇದು ನಕಾರಾತ್ಮಕ ಶಕ್ತಿಯ ಉಪಸ್ಥಿತಿಗೆ ಸಾಕ್ಷಿಯಾಗಿದೆ. 7. ನೀವು ಹಠಾತ್ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಲು ಪ್ರಾರಂಭಿಸಿದ್ದೀರಾ? ಹೌದು ಎಂದಾದರೆ ನೀವು ಮನೆಯ ಶಕ್ತಿಯನ್ನು ಪರಿಶೀಲಿಸಬೇಕು. ಸುತ್ತಮುತ್ತಲಿನ ಪರಿಸರದಲ್ಲಿ ಕೆಲವು ನಕಾರಾತ್ಮಕತೆ ಅಥವಾ kettashakti ಇರಬಹುದು. 8. ಹಣ ಎಂದರೆ ಹರಿವು ಮತ್ತು ಈ ಶಕ್ತಿಯ ಹರಿವು ಇದ್ದಕ್ಕಿದ್ದಂತೆ ನಿಂತಾಗ ಅಥವಾ ನಿಮ್ಮ ವೆಚ್ಚಗಳು ಅನಗತ್ಯ ವಸ್ತುಗಳ ಮೇಲೆ ಹೆಚ್ಚಾಗಬಹುದು. ಆದ್ದರಿಂದ ಇದು ಕೆಟ್ಟ ಶಕ್ತಿಯ ಪರಿಣಾಮವಾಗಿರಬಹುದು. 9. ನೀವಾಗಲಿ ಮನೆಯ ಸದಸ್ಯರಾಗಲಿ ಸದಾ ಆಲಸ್ಯದಿಂದ ಇರುವುದು, ಎಲ್ಲ ಅವಕಾಶಗಳು ಕಣ್ಣೆದುರೇ ಇದ್ದರೂ ಅದನ್ನು ನಿಭಾಯಿಸಲು ಸಾಧ್ಯವಾಗದೇ ಇರುವುದು ಸಹ ನಕಾರಾತ್ಮಕ ಶಕ್ತಿಯ ಪರಿಣಾಮವಿರಬಹುದು. 10. ಮನೆಯಲ್ಲಿ ಪ್ರತಿದಿನ ಜಗಳ ಆಗುವುದು, ಉಸಿರು ಕಟ್ಟುವಂತಹ ವಾತಾವರಣ ಎನಿಸುವುದು, ಮನಸ್ಸು ಸದಾ ನಕಾರಾತ್ಮಕ ಆಲೋಚನೆ ಮಾಡುವುದು ಅಥವಾ ಆತ್ಮಹತ್ಯೆಯ ಆಲೋಚನೆ ಮಾಡುವುದು ಸಹ ನಕಾರಾತ್ಮಕ ಶಕ್ತಿಯ ಪರಿಣಾಮ. 11. ಕುಟುಂಬದ ಸದಸ್ಯರ ವಿಚಿತ್ರ ವರ್ತನೆ, ಗುಂಪಿನಲ್ಲಿ ಅವರು ಪ್ರತ್ಯೇಕವಾಗಿರುವುದು, ಕುಟುಂಬ ಸದಸ್ಯರ ನಡುವೆ ಎಲ್ಲವೂ ಸರಿ ಇದ್ದರೂ ಮನೆಯಲ್ಲಿ ಖುಷಿ ಇಲ್ಲದೇ ಇರುವುದು, ಸದಾ ನೀರಸ ವಾತಾವರಣ ಹಾಗೂ ನಿಮ್ಮ ಮನೆಯ ಸಾಕು ಪ್ರಾಣಿಗಳು ಆಗಿಂದಾಗ್ಗೆ ಸಾವನ್ನಪ್ಪುವುದು. 12. ಪ್ರಾಣಿಗಳಿಗೆ ಬೇಗ ಕೆಟ್ಟ ಶಕ್ತಿ ಸುಳಿವು ಸಿಗುತ್ತದೆ. ಒಂದು ವೇಳೆ ರಾತ್ರಿ ನಾಯಿ ಸುಮ್ಮನೆ ಬೊಗಳಲು ಆರಂಭಿಸಿದರೆ, ಬೆಕ್ಕು ಕೆಟ್ಟದಾಗಿ ಏನಾದರೂ ಮಾಡಿದರೆ ಗಮನವಿರಲಿ. 13. ನೀವು ನಿದ್ರಿಸುವಾಗ ದುಸ್ವಪ್ನಗಳನ್ನು ಎದುರಿಸಲು ಪ್ರಾರಂಭಿಸಿದ್ದೀರಿ ಮತ್ತು ನೀವು ಕೆಲವು ಕೆಟ್ಟ ವಿಷಯಗಳನ್ನು ಅಥವಾ ನೀವು ಏನಾದರೂ ಕೆಟ್ಟದ್ದನ್ನು ನೋಡುತ್ತಿರುವಿರಿ ಎಂದರೆ ನೀವು ಅದರ ಬಗ್ಗೆ ಗಮನ ಹರಿಸಬೇಕು. 14. ನಿಮ್ಮ ಮನೆಯ ಮೂಲೆಗಳಲ್ಲಿ ಜೇಡಗಳು ಹೆಚ್ಚಾಗಿ ಕಾಣಿಸಿಕೊಂಡರೆ ಅದು ನೆಗೆಟಿವ್ ಎನರ್ಜಿಯಾಗಿದೆ. 15. ನೀವು ಆಗಾಗ್ಗೆ ಮನೆಯಲ್ಲಿ ವಸ್ತುಗಳನ್ನು ಕಳೆದುಕೊಳ್ಳುತ್ತಲೇ ಇದ್ದರೆ ಅದು ನಕಾರಾತ್ಮಕ ಶಕ್ತಿ ಎಂದು ಹೇಳಲಾಗುತ್ತದೆ. 16. ಮನೆಯಲ್ಲಿ ಕುಟುಂಬ ಸದಸ್ಯರಿಗೆ ನಿರಂತರ ತಲೆನೋವು ಕಾಣಿಸಿಕೊಂಡರೆ, ಅದರಿಂದ ಅವರು ಹೆಚ್ಚು ನೋವು ಅನುಭವಿಸುತ್ತಿದ್ದರೆ ಅದು ನಕಾರಾತ್ಮಕ ಶಕ್ತಿಯಾಗಿದೆ. 17. ನಿಮ್ಮ ಕೈಯಿಂದ ಆಗಾಗ್ಗೆ ಹಾಲು ಚೆಲ್ಲುತ್ತಿದ್ದರೆ ಅದು negative energy ಎಂದು ಹೇಳಲಾಗುತ್ತದೆ. 18. ನೀವು ನಿದ್ರಾಹೀನತೆಯಿಂದ ಬಳಲುತ್ತಿದ್ದರೆ ಮತ್ತು ನೀವು ನಿದ್ದೆಯಿಲ್ಲದ ರಾತ್ರಿಗಳು ಮತ್ತು ಅಸ್ವಸ್ಥತೆಯ ಭಾವನೆಯನ್ನು ಹೊಂದಿದ್ದರೆ ಮತ್ತು ಅದಕ್ಕೆ ಕಾರಣ ನಿಮಗೆ ತಿಳಿದಿಲ್ಲದಿದ್ದರೆ ಅದು ಕೆಟ್ಟ ಶಕ್ತಿಯ ಕಾರಣದಿಂದಾಗಿ ಎಂಬುದನ್ನು ಅರಿಯಿರಿ. 19. ಮನೆಯ ಮಂದಿಯೊಂದಿಗೆ ಮಾತನಾಡುವಾಗ ಸಿಟ್ಟು, ಬೇಸರ, ಆಗಾಗ ಕಲಹಗಳು ಉಂಟಾಗುತ್ತಿದ್ದರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಇದೆ ಎಂದು ತಿಳಿಯಬಹುದು. 20. ನೀವು ಮನೆಯಲ್ಲಿ ನೆಟ್ಟಂತಹ ಸಸ್ಯಗಳು ಪದೇ ಪದೇ ಒಣಗುತ್ತಿದ್ದರೆ ಅಥವಾ ಸಾಯುತ್ತಿದ್ದರೆ ಅದನ್ನು ನಕಾರಾತ್ಮಕ ಶಕ್ತಿ ಎನ್ನಲಾಗುತ್ತದೆ.